ಈಗ ವಿಶ್ವಾಮಿತ್ರರ ಕಥೆ ಮುಗೀತು. ರಾತ್ರಿ ನಿದ್ದೆ ಮಾಡಿದರು. ಬೆಳಗಾದಾಗ ಜನಕರಾಜ ತನ್ನ ಪ್ರಾತಃಕೃತ್ಯಗಳನ್ನೆಲ್ಲ ಮುಗಿಸಿ ರಾಮಲಕ್ಷ್ಮಣ ಕರ್ಕೊಂಬರ್ಬೇಕು ಅಂತ ವಿಶ್ವಾಮಿತ್ರರಿಗೆ ಹೇಳಿ ಕಳಿಸಿದ. ಅದಂತೆ ವಿಶ್ವಾಮಿತ್ರ ಋಷಿಗಳು ರಾಮಲಕ್ಷ್ಮಣ ಕರ್ಕೊಂಡು ಹೋದರು. ದಾರಿಯಲ್ಲಿ ನಿಂತಿದ್ದ ಜನಕರಾಜ, ಋಷಿಗಳೇ ತುಂಬ ಸಂತೋಷ, ನೀವು ಬಂದಿದ್ದೀರಿ, ಸ್ವಾಗತ, ಈ ಮಕ್ಕಳಿಗೆ ಸ್ವಾಗತ. ನನ್ನಿಂದ ಏನಾದರೂ ಆಗೋದಿದ್ರೆ ದಯವಿಟ್ಟು ಹೇಳಿ, ಏನು ಅಪೇಕ್ಷಿದ್ರು ಮಾಡ್ತೀನಿ ಅಂತಂದ. ಅದಕ್ಕೆ ವಾಗ್ವಿದರಾದಂಥ ವಿಶ್ವಾಮಿತ್ರರು ಮಾತು ಹೆಂಗಾಡ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ಹೇಳ್ತಾರೆ ಅವರು. ಜನಕರಾಜ, ಈ ದಶರಥನ ಮಕ್ಕಳಾದಂಥ ರಾಮ ಲಕ್ಷ್ಮಣರಿದ್ದಾರಲ್ಲ, ಕ್ಷತ್ರಿಯ ಕುಲದಲ್ಲಿ ಹುಟ್ಟಿದವರು, ಮಹಾಶೂರ ಮನೆತನದಲ್ಲಿ ಹುಟ್ಟಿದಂಥವ್ರು. ಅವರು ನಿನ್ನ ಬಳಿ ಇದೆಯಲ್ಲಪ್ಪ ಆ ಶಿವಧನುಸ್ಸನ್ನು ನೋಡ್ಬೇಕಂತಾರೆ, ತೋರಿಸ್ತೀಯ ಅದನ್ನ? ವಿಶೇಷ ಅದು. ಮೊದಲು ಹೇಳೇ ಕರ್ಕೊಂಬಂದಿದ್ದಾರೆ ಅವರು. ಜನಕರಾಜನ ಹತ್ರ ವಿಶೇಷವಾದ ಬಾಣ ಬಿಲ್ಲಿದೆ, ಶಿವ ಅನ್ ತೋರಿಸ್ಬೇಕು ಅಂತ, ತೋರಿಸ್ತೀಯಾ ಅಂತ ಕೇಳಿದರು. ಒಳ್ಳೇದಾಗಲಿ ಅಂದ್ರು. ಬನ್ನಿ ಹಾಗಾದ್ರೆ ತೋರಿಸ್ತೀನಿ ಅಂದರು. ಅವ್ನು ಹ್ಯಾ ಚಂದ ಹೇಳ್ತಾನೆ, ಶಿವಧನುಸ್ಸು ಹೇಳ್ತೀನಿ, ಅದು ಮೊದಲು ಹೇಗೆ ಬಂತು ಅಂತ ಹೇಳ್ತೀನಿ ಅಂತಾನೆ. ಬಹಳ ಜನ ಗೊತ್ತಿರಲ್ಲ, ಇದು ಗೊತ್ತಿರಬೇಕು. ಶಿವಧನುಸ್ಸು ಜನಕರಾಜನ ಕಡೆ ಹೇಗೆ ಬಂತು ತಮ್ಗೆ ಗೊತ್ತಿರಬೇಕು. ಜನಕ ಅನ್ನುವಂಥದ್ದು ಅವನ ಹೆಸರಲ್ಲ, ಅದು ಅದು ಮನೆತನದ ಹೆಸರು. ಪ್ರತಿಯೊಬ್ಬ ರಾಜನ ಬೇರೆ ಬೇರೆ ಹೆಸರಿತ್ತು, ನಿಮಿ ರಾಜ, ದೇವರಾತ ಅಂತ ಹೆಸರಿತ್ತು. ಹೀಗೆ ಜನಕನ ಮನೆತನದ ಹೆಸರು ಅದು. ಅದರಿಂದ ಆ ಸ್ಥಾನಕ್ಕೆ ಯಾರೇ ಬಂದ್ರು ಕೂಡ ಜನಕರಾಜ ಅಂತ ಅನ್ನೋದು ಅವ್ರಿಗೆ. ಅವನು ಹೇಳ್ತಾನೆ, ಮಹರ್ಷಿಗಳೇ, ಬ್ರಹ್ಮರ್ಷಿಗಳೇ, ಈ ಧನುಸ್ಸು ಹೇಗೆ ಬಂತು ಅಂದ್ರೆ, ನಮ್ಮ ವಂಶದಲ್ಲಿ ನಿಮಿರಾಜ ಅಂತ ಇದ್ದ, ನಿಮಿ ಅಂತ, ನಿಮಿ ಚಕ್ರವರ್ತಿ ಅಂತ. ಅವನಿಗೆ ಆರನೇ ತಲೆಮಾರಿನವನು ದೇವರಾತ ಭೂಪಾಲ ಅಂತ. ಆರನೇ ತಲೆ ಅವನಿಗೆ, ನಿಮಿರಾಜ ಅಂದ್ರೆ ಆರನೇ ತಲೆ. ಅವನ ಕೈಗೆ ಇದು ಬಂದಿತ್ತು ಬಿಲ್ಲು. ಹೆಂಗ್ ಬಂತು ಬಿಲ್ಲಿದು? ದಕ್ಷ ಯಜ್ಞ ಆಯಿತು ಹಿಂದೆ, ಕತೆ ಎಲ್ಲರಿಗೂ ಗೊತ್ತಿದೆ. ದಕ್ಷ ಯಜ್ಞದಲ್ಲಿ ಶಿವ, ಪಾರ್ವತಿ, ಪಾರ್ವತಿ ಅಪ್ಪ ದಕ್ಷ, ದಕ್ಷ ಪ್ರಜಾಪತಿ ಅವನು. ಅವನಿಗೆ ಅಳಿಯನ ಮೇಲೆ ಸಿಟ್ಟು, ಇದೆಂತ ಅಳಿಯ ಇವನು, ಮೈಗೆಲ್ಲ ಬೂದಿ ಬಡ್ಕೊಂಡು ಕೂತಿದ್ದಾನೆ ಅಂತ ಅಳಿಯನ ಬಗ್ಗೆ ಪ್ರೀತಿ ಇಲ್ಲ. ಅಪ್ಪ ಯಜ್ಞ ಮಾಡ್ತಾನೆ ಗೊತ್ತಾದ್ಮೇಲೆ ನಾನು ಹೋಗ್ತೀನಿ ಅಂತಾಳೆ ಪಾರ್ವತಿ. ಬೇಡ ಅಂತಾನೆ ಶಿವ, ನೀನು ಕರೆದಿಲ್ಲ ಅವನು. ನೋಡಿ ಎಂಥ ನಿಮ್ಮ ಅಪ್ಪ ಹೇಗಿದ್ದಾನೆ ಅಂದರೆ ಎಲ್ಲರನ್ನೂ ಕರೆದಿದ್ದಾನೆ, ನನ್ನ ಕರೆದಿಲ್ಲ, ನೀನು ಕರೆದಿಲ್ಲ. ಯಾವಾಗಲೂ ಆಮಂತ್ರಣ ಇಲ್ಲದೆ ಹೋಗಬಾರ್ದು, ಮರ್ಯಾದೆ ಇರೋಲ್ಲ ಅಂತ ಹೇಳ್ತಾಳೆ. ಇಲ್ಲ ನಾನು ಹೋಗ್ತೀನಿ, ಅಪ್ಪನ ಕ ಅಪ್ಪನ ಕಡೆ ನೋಡಬೇಕು ಅನಿಸಿದೆ, ಯಜ್ಞ ನೋಡಬೇಕು ಅನಿಸಿದೆ. ಬೇಡ ಅಂತ ಹೇಳ್ತಾನೆ. ಹತ್ತು ಸಲ ಹೇಳ್ತಾನೆ ಶಿವ, ನಿನಗೆ ಮರ್ಯಾದೆ ಮಾಡಲ್ಲ ಅವರು, ಅಪಮರ್ಯಾದೆ ಮಾಡ್ತಾರೆ, ನಿನ್ನ ಗಂಡ ಹಾಗಿದ್ದಾನೆ ಅಂತ ಬೈತಾರೆ, ನಿನಗೆ ಅಪಮಾನ ಆಗತ್ತೆ, ಹೋಗ್ಬೇಡ ಅಂತ ಹೇಳ್ತಾನೆ. ಇಲ್ಲ ನಾನು ಹೋಗ್ತೇನೆ ಅಂತ ಹೋಗ್ತಾಳಕ್ಕೆ. ಹೋದಾಗ ಗಂಡರಿಗೆ ಅಪಮಾನ ಆದಾಗ ಬೆಂಕಿಯಲ್ಲಿ ಹಾರ್ಕೊಂಡ್ಬಿಡ್ತಾಳಕ್ಕೆ ಪಾರ್ವತಿ.
ಹಾರ್ಕೊಂಡಾಗ ಶಿವ ಗೊತ್ತಾಗತ್ತೆ, ಬರ್ತಾನೆ. ತನ್ನ ಕೂದಲು ತೆಗೆದಾಗ ಭೈರವ ಬರ್ತಾನೆ, ಕಾಲು ಭೈರವ ಬರ್ತಾನೆ. ಅದೆಲ್ಲ ಗೊತ್ತ ಕಥೆ ಅದು. ಶಿವ ಎಷ್ಟು ಸಿಟ್ಟು ಬಂದ್ಬಿಡ್ತದೆ, ತನ್ನ ಹೆಂಡತಿನ ಬೆಂಕಿಯಲ್ಲಿ ಹಾಕ್ಬಿಟ್ಟು ಹಾಕ್ಬಿಟ್ರಲ್ಲಿ ಇವರೆಲ್ಲ ಅಂತೇಳಿ ಒಂದು ಬಿಲ್ ತಗೋತಾನೆ, ಶಿವಧನುಸ್ಸು ಮಾಡ್ತಾನೆ. ಮಾಡಿ ಹೇಳ್ತಾನೆ, ದೇವತೆಗಳೇ ಅವರೆಲ್ಲ ಹೊಡೆದು ಹಾಕೋದಷ್ಟೇ ಅಲ್ಲ, ಯಜ್ಞದಲ್ಲಿ ಸಲ್ಲಬೇಕೆ ನನಗೆ ಭಾಗ ಕೊಡಲಿಲ್ಲ, ನಾನು ಬರು ನಾನೊಬ್ಬ ದೇವರೇ, ನಾನು ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ದೊಡ್ಡವರು ಅನ್ನೋದು ಈಶ್ವರ, ನಾನು ನನಗೆ ಭಾಗ ಕೊಡಲಿಲ್ಲ ನೀವು, ನಿಮ್ಮಲ್ಲಿ ಯಾರನ್ನೂ ಹೊಡೆದು ಹಾಕ್ಬಿಡ್ತೀನಿ ಅಂಥೇಳಿ ಆ ಬಿಲ್ ತಗೊಂಡು ಹೊಡೆಯೋಕೆ ಶುರು ಮಾಡ್ಬಿಡ್ತಾನೆ. ದೇವತೆಗಳು ಹೊಡೆಯೋಕೆ ಶುರು ಮಾಡ್ಬಿಡ್ತಾನೆ. ಆ ದೇವತೆಗಳೆಲ್ಲ ಕಾಲಿಗೆ ಬೀಳ್ತಾರೆ. ಶಿವ ನೀನೇ ಎದುರು ನಿಂತು ನಾ ಹೆಂಗೆ ಬದುಕೋದಪ್ಪ ಮಾರಾಯ, ತಪ್ಪ ಕ್ಷಮಿಸ್ತಮ್ಮನೆಲ್ಲಾನು ಅಂತ ಬೇಡ್ಕೋತಾರೆ. ಅವರೆಲ್ಲ ಭಾ ಪ್ರಾರ್ಥನೆ ಮಾಡಿ ಬೈಸ್ಕೊಂಡು, ನಾವು ಏನು ತಪ್ಪು ಮಾಡಿಲ್ಲಪ್ಪ, ಮಾಡಿದ್ದು ನಿಮ್ಮ ಮಾವ ಮಾಡಿದ್ದು ಅಂತೆಲ್ಲ ಹೇಳ್ತಾರೆ. ಆಗ ಅವನೇನು ಮಾಡ್ತಾನೆ, ಹಾಗಾದ್ರೆ ಶಿವಧನುಸ್ ಮಾಡಿದ್ದೇನಲ್ಲ ಇದನ್ನ ನಾನೇ ಸೃಷ್ಟಿ ಮಾಡಿದ್ದು, ಬೇಡ ಅಂತ ಹೇಳಿ ಆ ದೇವರಾತನೇ ಕೊಟ್ಬಿಡ್ತಾನೆ. ದೇವರಾತ ಜನಕರಾಜನ್ ಹಿರಿಯಾತ, ಅವನಿಂದ ವಂಶ ಪಾರಂಪರ್ಯವಾಗಿ ಶಿವಧನುಸ್ ತನಗೆ ಬಂದಿದೆ. ಈ ಜನಕರಾಜ ಹೇಳ್ತಾನೆ, ನನಗೆ ಬಂದಿದೆ ಇದು, ಇದು ಇಟ್ಟಿದ್ದೀನಿ ನಾನು. ಒಂದ್ಸಲ ನಾನೇನು ಮಾಡಿದೆ, ನಮ್ಮ ಮನೆ ಬಳವಳಿ ಅದು ಹೇಗೆ ಇಟ್ಟಿದ್ದಾರೆ ಅಂದರೆ ಭಾಳ ಚಂದ ಹೇಳ್ತಾರೆ, ಐದು ಸಾವಿರ ಜನ ತಳ್ಬೇಕಂತ ಅದನ್ನು ಪೆಟ್ಟಿಗೆಯಲ್ಲಿಟ್ಟು, ಅಷ್ಟು ಭಾರ, ಅಷ್ಟು ದೊಡ್ಡದು ಬಿಲ್ಲದು. ಒಂದ್ಸಲ ನಾನೇನು ಮಾಡಿದೆ ಅಂದರೆ, ಭೂಮಿ ಉಳಬೇಕು ಅಂತ ಹೇಳಿ ಯಜ್ಞ ಮಾಡಬೇಕು ಅಂತ ಭೂಮಿ ಉಳ್ತಾ ಇದ್ದೆ, ನೇಗಿಲಿನಿಂದ ಉಳ್ತಾ ಇದ್ದೆ. ಅಲ್ಲೊಂದು ಪೆಟ್ಟಿಗೆ ಸಿಕ್ತು. ಆ ಪೆಟ್ಟಿಗೆಗಳು ಮಗು ಇತ್ತು, ಹೆಣ್ಣು ಮಗು ಇತ್ತು. ಅದನ್ನು ಸೀತೆ ಅಂತ ಇಟ್ಕೊಂಡೆ. ಸೀತಾ ಅಂದ್ರೆ ಏನು ಗೊತ್ತಾ? ನಾವು ಬಹಳ ಜನ ಬಳಸ್ಬಿಡ್ತೀವಿ ಸೀತೆ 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 ಅಂತೀವಿ. ಸೀತೆ ಅಂದ್ರೆ ಏನು ಗೊತ್ತಾ? ಒಂದು ನೇಗಿಲಿದೆಯಲ್ಲ, ನೇಗಿಲಿನ ತುದಿಗೆ ಒಂದು ಕಬ್ಬಿಣದ ಮೊಳೆ ಹೊಡೆದಿರ್ತಾರೆ, ಅದು ನೆಲ ಸೀಳುತ್ತೆ. ಅದು ನೆಲ ನೀವು ಹೊಳ್ಕೋಬೇಕಾದ್ರೆ ನೆಲ ಸೀಳ್ಬೇಕಾದ್ರೆ ಗಟ್ಟಿ ಇರ್ಬೇಕಲ್ಲ, ಬರೀ ಮರದಿಂದ ಮಾಡಲ್ಲ, ಕಬ್ಬಿಣದ ಅಂಚಿರ್ತದೆ ಒಂದು. ಆ ಕಬ್ಬಿಣದ ತುದಿಗೆ ಸೀತೆ ಅಂತ ಹೆಸರು. ಎಷ್ಟು ಚಂದ ನೋಡಿ ಸ್ನೇಹಿತರೆ. ನಮ್ಮ ಕಲ್ಚರ್ ಅಂತ ಕರಿತೀವಿ ನಾವು, ಕಲ್ಚರ್ ಸಂಸ್ಕೃತಿ. ನಮ್ಮ ಎಲ್ಲ ಸಂಸ್ಕೃತಿಯ ಮೂಲ ಅಗ್ರಿಕಲ್ಚರ್, ಕೃಷಿ ಅಲ್ವಾ? ಕೃಷಿಯಲ್ಲಿ ಮೊಟ್ಟ ಮೊದಲನೇ ಕೆಲಸ ಯಾವುದು ಮಾಡೋದು? ನೇಗಿಲು ಉಳೋದು ಮೊಟ್ಟ ಮೊದಲನೇ ಕೆಲಸ. ಅಂದ್ರೆ ನಮ್ಮ ಸಂಸ್ಕೃತಿಯ ಮೊಟ್ಟ ಮೊದಲನೇ ಕೆಲಸ ನೆಲವನ್ನು ಛೇದಿಸೋದು. ಛೇದಿಸೋದು ಯಾವುದು? ಆ ನೇಗಿಲಿನ ತುದಿ ಇರುವಂಥ ಕಬ್ಬಿಣದ ಅಣಸು. ಅದಕ್ಕೆ ಸೀತೆ ಅಂದರೆ ಸಂಸ್ಕೃತಿಯ ಮೂಲ ಅಂತ ಹೆಸರು. ಎಷ್ಟು ಚೆನ್ನಾಗಿದೆ ನೋಡಿ. ಇವತ್ತಿಗೂ ಇದ್ರೆ ಹೆಣ್ಮಗಳು ಸೀತೆ ಹಂಗಿರ್ಬೇಕು ಅಂತಾರೆ, ಸಂಸ್ಕೃತಿಯ ಮೂಲ ಅದು. ಅದಕ್ಕೆ ಸೀತೆಯನ್ನ ನಾನು ಸೀತೆ ಅಂತ ಹೆಸರಿಟ್ಟಿದ್ದೇನೆ. ನೆಲದಲ್ಲಿ ಹುಟ್ಟಿದಂಥ ಮಗಳನ್ನು ನನ್ನ ಮಗಳು ಅಂತ ಬೆಳೆಸ್ಬಿಟ್ಟಿದ್ದೀನಿ ನಾನು. ಆಕೆ ಅಯೋನಿಜೆ, ಯಾವ ಗರ್ಭದಿಂದಲೂ ಹುಟ್ಟಿದವಳಲ್ಲ, ಯಾವ ತಾಯಿ ಹೊಟ್ಟೆಯಿಂದ ಹುಟ್ಟಿದವಳಲ್ಲ. ನೋಡಿ ಹೇಗಿದೆ ಸೀತೆ. ಆಕೆ ವೀರ್ಯ ಶುಲ್ಕ ಅಂತ ಹೇಳಿದ್ದೇನೆ. ಅಂದ್ರೆ ಆಕೆನ ಯಾರಿಗೆ ಮದುವೆ ಮಾಡಿಕೊಡ್ಬೇಕು? ಅತ್ಯಂತ ಪರಾಕ್ರಮಿಗಳಾದವರಿಗೆ ಮಾತ್ರ ಮದುವೆ ಮಾಡಿಕೊಡ್ಬೇಕು ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದ್ದೀನಿ ನಾನು. ಅಂತ ಹೆಣ್ಣದು ಸೀತೆ ಅಂದ್ರೆ ನೋಡೋದಕ್ಕೆ ಅಪರೂಪದ ಸುಂದರಿ, ಜಗತ್ತಲ್ಲಿ ಯಾರೂ ಇಲ್ಲ ಸುಂದರಿ ಇಲ್ಲ. ಗುಣದಲ್ಲಿ ಅತ್ಯ ಅತ್ಯಂತ ಅದ್ಭುತವಾದಂಥ ಗುಣ ಆಕೆದು.
ದೇವತೆನೇ ಬಂದಿದ್ದಾಳೆ ನಮ್ಮ ಮನೆಗೆ ಅಂದ್ಕೊಂಡಿದ್ದೀನಿ ನಾನು. ಅಂಥವಳನ್ನು ಯಾರಿಗೆ ಮದುವೆ ಮಾಡಿಕೊಡ್ಬೇಕು? ಅತ್ಯಂತ ಪರಾಕ್ರಮಶಾಲಿ ಆದಂಥ ಮನುಷ್ಯನ ಮಾತ್ರ ನೋಡಿ ಗುಣವಂತನಾಗಿರುವಂಥ ಮನುಷ್ಯ ಅವನು ಕೊಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಆಕೆ ಮದುವೆ ಆಗಬೇಕು ಅಂತ ಬಹಳ ಜನ ರಾಜರು ಬಂದರು. ಯಾರೂ ನನಗೆ ಅಷ್ಟು ಸರಿ ಅನ್ನಿಸ್ಲಿಲ್ಲ. ನನಗೆ ಆ ವೀರ ಶುಲ್ಕ ಕೊಡಬೇಕು ಅನ್ನಿಸ್ಲಿಲ್ಲ, ಶಕ್ತಿ ಇದೆ ಅಂತ ಅನ್ನಿಸ್ಲಿಲ್ಲ ಅವರಿಗೆ, ಮದುವೆ ಮಾಡಿಕೊಡ್ಲಿಲ್ಲ. ರಾಜರೆಲ್ಲ ವಾಪಸ್ ಹೋಗಿ ಒಟ್ಟಾಗಿ ಜಗಳಕ್ಕೆ ಬಂದರು. ಹೌದಪ್ಪ, ನಾವು ಶೂರ ಇಲ್ಲ ಅಂತ ಹೆಂಗೆ ಹೇಳ್ತೀಯ ನೀವು? ನಮ್ಮ ಪರೀಕ್ಷೆ ಮಾಡ್ಬೇಕು ತಾನೆ, ಪರೀಕ್ಷೆ ಮಾಡಿ ನಾನು ಶೂರ ಇದ್ದೀನಿ ಇಲ್ಲ ಹೇಳ್ಬೇಕು ನೀವು. ಹಾಗಾದರೆ ನನ್ನ ಪರಾಕ್ರಮ ಯಾವ್ದು ಮಾಡ್ಬೇಕು ಹೇಳು, ಮಾಡಿ ತೋರಿಸ್ತೀವಿ ಅಂದ್ರು ಅವರು. ಆಗ ತಕ್ಷಣ ಹೇಳಿದೆ, ಈ ಶಿವಧನುಸ್ಸು ಇದೆಯಲ್ಲಪ್ಪ, ಇದನ್ನ ಎತ್ತಿ ಎತ್ತಿ ಹೆದೆ ಏರಿಸ್ಬಿಡಿ, ಯಾರು ಎತ್ತಿರೋ ಅವ್ರ ಮಗಳು ಕೊಡ್ತೀನಿ ಅಂದ್ಬಿಟ್ಟೆ. ಹೆದೆ ಏರ್ಸೋ ದೂರ ಉಳಿತು, ಎತ್ತೋದಕ್ಕಾಗ್ಲಿಲ್ಲ ಯಾರಿಗೂ. ರಾವಣನಂತ ರಾವಣ ಬಂದು ಬಿದ್ದ, ಹೊತ್ಕೊಂಡು ಮೈ ಮೇಲೆ ಹಾಕೊಂಡು ಬಿದ್ದ, ಹೇಳೋಕ್ಕಾಗ್ಲಿಲ್ಲ ಅವನಿಗೆ, ಯಾರಿಗೂ ಆಗ್ಲಿಲ್ಲ. ಅವ್ರಿಗೆ ಕೋಪ ಬಂತು. ಪರೀಕ್ಷೆ ಪಾಸ್ ಆಗುವಂಥ ಪರೀಕ್ಷೆ ಇಡ್ಬೇಕಪ್ಪ, ಯಾರೂ ಪಾಸ್ ಆಗಲ್ಲ ಅಂದ್ರೆ ಪರೀಕ್ಷೆಗೆ ಏನು ಬೆಲೆ? ಆ ರಾಜರೆಲ್ಲ ಕೋಪ ಬಂತವರಿಗೆ, ನಮ್ಮನ್ನು ಅಪಮಾನ ಮಾಡೋದು ತಂದಿಟ್ಟಿದ್ದಾನೆ ಬಿಲ್ ಇದನ್ನ ಅಂತ ಹೇಳಿ ಅವರೆಲ್ಲ ಸೇರ್ಕೊಂಡು ನನ್ನ ಮೇಲೆ ಯುದ್ಧಕ್ಕೆ ಬಂದರು. ನಾನು ಯುದ್ಧ ಮಾಡಿದೆ, ಒಂದು ವರ್ಷ ಯುದ್ಧ ಮಾಡಿದೆ. ನನ್ನ ಕರೆ ಇರುವಂಥ ಆಯುಧಗಳು ಮುಗಿದು ಹೋಯ್ದು, ನಮ್ಮ ಸೇನೆ ಇತ್ತಲ್ಲ ಒಣಗೋಯ್ತಲ್ಲ, ಸತ್ತು ಹೋಯ್ದ್ರೆಲ್ಲರೂ. ಏನು ಮಾಡಬೇಕು ಅಂತ ದೇವತೆಗಳಿಗೆ ಕೇಳಿಕೊಂಡೆ, ತಪಸ್ಸು ಮಾಡಿದೆ. ಆಗ ದೇವತೆಗಳು ಬಂದು ಚತುರಂಗ ಸೇನಾ ಬಲ ಕೊಟ್ಟರು ನನಗೆ. ಆ ಸೇನಾ ಬಲದಿಂದ ಹೋರಾಡಿ ಎಲ್ಲ ರಾಜರನ್ನ ಓಡಿಸ್ಬಿಟ್ಟೆ ನಾನು. ಶೌರ್ಯ ಇಲ್ಲದೆ ಹೋದರೂ ಶೌರ್ಯ ಇದೆ ಅಂತ ಓಡಾಡ್ತಿದ್ರಲ್ಲ ದುಷ್ಟರು ಈ ರಾಜರು, ಅವರೆಲ್ಲ ಓಡಿ ಹೋದ್ರೆ, ಹೊಡೆತ ತಿಂದು ಹೊಡೆದ್ರು, ನಮ್ಮ ಯುದ್ಧದಲ್ಲಿ ಹೋದರು. ಇದು ಧನುಸ್ಸಿನ ವೃತ್ತಾಂತ, ಈ ಧನುಸ್ಸಿನ ಕಥೆ ಇದ್ರದ್ದು. ಆದ್ದರಿಂದ ಮುನಿಗಳೇ, ರಾಮ ಲಕ್ಷ್ಮಣರಿಗೂ ತೋರಿಸಿ ಇದನ್ನ, ಬಿಳು ತೋರಿಸಿ. ಆ ದಶರಥ ಕುಮಾರ ರಾಮ ಇದ್ದಾನಲ್ಲ, ಅವನೇನಾದರೂ ಧನುಸ್ಸನ್ನ ಎತ್ತಿ ಅದು ಹೆದೆ ಏರಿಸಿ ಹಗ್ಗ ಕಟ್ಟೋದಾದ್ರೆ ನನ್ನ ಪುತ್ರಿ ಸೀತೆಯನ್ನ ಅವನು ವಿವಾಹ ಮಾಡಿ ಕೊಡ್ತೇನೆ ಅಂತ ಹೇಳ್ದ. ಇದು ಬಹಳ ಮುಖ್ಯ. ಇದು ಇದು ಹೇಳಿದ್ದು ಯಾರಿಗೆ? ವಿಶ್ವಾಮಿತ್ರರಿಗೆ. ರಾಮನಿಗೆ ಹೇಳಿಲ್ಲ, ರಾಮನಿಗೆ ಗೊತ್ತಿಲ್ಲ ಇದು. ಕಥೆಯಲ್ಲಿ ಹೇಳಿ ಹೇಳ್ತಾನೆ, ರಾಮ ಅಕಸ್ಮಾತ್ ಎತ್ತೋದಾದ್ರೆ ಸೀತೆಯನ್ನು ಮದುವೆ ಮಾಡಿಕೊಡ್ತೀನಿ ಅನ್ನುವಲ್ಲಿಗೆ ಈ ಶ್ರೀಮದ್ ರಾಮಾಯಣದ ಬಾಲಕಾಂಡದ ಅರವತ್ತಾರನೇ ಸರ್ಗ ಮುಗೀತು.